Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಗಂಧರ್ವ ಗಮಕ ಪಾಠಶಾಲೆಯ ಆರಂಭೋತ್ಸವ ಬರುವ 9ನೇ ತಾರೀಕು ಶಿವಮೊಗ್ಗದ ಜಯನಗರದ ಶ್ರೀರಾಮ ಮಂದಿರದಲ್ಲಿ ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡೋದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಗಮಕ ಕಲೆಯನ್ನು ನಮ್ಮ ಶಿವಮೊಗ್ಗದ ಜನತೆಗೆ, ಅದರಲ್ಲೂ ವಿಷಯಗಳು ಸದಾ ನಡೀತಾ ಇರುತ್ತೆ. ಹಲವಾರು ಸಂಘ ಸಂಸ್ಥೆಗಳು, ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಶಿವಮೊಗ್ಗ ಜಿಲ್ಲಾ ಶಾಖೆ, ಹೊಸಹಳ್ಳಿಯ ಗಮಕ ಕಲಾ ಪರಿಷತ್ತು, ಹಾಗೆ ಸಾಗರದಲ್ಲಿ ಮಲೆನಾಡು ಗಮಕ ಕಲಾ ಸಂಘ, ಇದೆಲ್ಲ ಗಮಕ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ 2022ನೇ ಇಸ್ವಿಯಲ್ಲಿ ಗಮಕ ಕಲೆಗೆ ಹೊಸಹಳ್ಳಿ ಕೇಶವಮೂರ್ತಿಗಳಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಗಮಕ ಕಲೆ ವ್ಯಾಪಕವಾದಂತಹ ಪ್ರಚಾರವನ್ನು ಪಡೆಯಿತು. ಅದಲ್ಲದೆ ಕುಮಾರವ್ಯಾಸ ಪ್ರಶಸ್ತಿ ಅಂತ ಹೇಳಿ ಗಮಕ ಕಲೆಗೆ ವಿಶೇಷವಾದಂತಹ ಒಂದು ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಸ್ಥಾಪಿಸಿದೆ. ಇದು ಪಂಪ ಪ್ರಶಸ್ತಿಗೆ ಸಾಹಿತ್ಯದಲ್ಲಿ ಹೇಗೆ ಕೊಡ್ತಾರೋ ಹಾಗೆ ಗಮಕ ಕಲೆಗೆ ಕುಮಾರವ್ಯಾಸ ಪ್ರಶಸ್ತಿ 5 ಲಕ್ಷ ರೂಪಾಯಿ ನಗದು ಬಹುಮಾನ ಇರುವಂಥ ಪ್ರಶಸ್ತಿ. ಅಂಥ ಪ್ರಶಸ್ತಿಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಾಲ್ವರು ಗಮಕಿಗಳು ಪಡೆದುಕೊಂಡಿದ್ದಾರೆ. ಹೊಸಹಳ್ಳಿಯ ಕೇಶವಮೂರ್ತಿಗಳು, ಮತ್ತೂರಿನ ಮಾರ್ಕಂಡೇಯಾವಧಾನಿಗಳು, ಮತ್ತೂರಿನ ರಘುಪತಿ ಶಾಸ್ತ್ರಿಗಳು ಹಾಗೂ ಇತ್ತೀಚೆಗೆ ಕಳೆದ ವರ್ಷ ಹೊಸಹಳ್ಳಿ ರಾಜಾರಾಮ ಮೂರ್ತಿಗಳು ಈ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ಗಮಕದ ಚಟುವಟಿಕೆಗಳು ನಡೀತಾ ಇರುವಂತಹ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಗಮಕ ಕಲೆಯನ್ನು ವಿಶೇಷವಾಗಿ ಪರಿಚಯಿಸಬೇಕಾಗಿಲ್ಲ. ಇದು ನಮ್ಮ ಕನ್ನಡದ ಕಾವ್ಯಗಳನ್ನು ಜನರಿಗೆ ತಲುಪಿಸುವಂತಹ ಒಂದು ಜನಪದ ಕಲೆ. ಒಬ್ಬರು ಸುಶ್ರಾವ್ಯವಾಗಿ ಕಾವ್ಯವನ್ನು ವಾಚನ ಮಾಡ್ತಾರೆ, ಮತ್ತೊಬ್ಬರು ಕವಿಯ ಹೃದಯವನ್ನು ಜನರಿಗೆ ಮುಟ್ಟಿಸುವಂತಹ ವ್ಯಾಖ್ಯಾನವನ್ನು ಮಾಡ್ತಾರೆ. ಈ ಕಲೆ ತುಂಬ ಜನಪ್ರಿಯವಾಗಿದೆ. ಇಂಥ ಒಂದು ಕಲೆಯನ್ನು ಮುಂದಿನ ತಲೆಮಾರಿಗೆ ಮುಟ್ಟಿಸಬೇಕು ಅಂತ ಹೇಳಿ ನಮ್ಮ ಪ್ರಸಾದ್ ಭಾರದ್ವಾಜ್ ಅವರು ಶಿವಮೊಗ್ಗದಲ್ಲಿ ಒಂದು ಗಮಕ ಪಾಠಶಾಲೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಆ ಪಾಠಶಾಲೆಗೆ ಗಂಧರ್ವ ಗಮಕ ಪಾಠಶಾಲೆ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾರೆ. ಅವರು ಹೊಸಹಳ್ಳಿ ಕೇಶವಮೂರ್ತಿಗಳು, ಯಾವ ಗಮಕ ಕಲೆಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ತುಂಬ ಹಿರಿಯ ಕಲಾವಿದರಂತಹ ಹೊಸಹಳ್ಳಿ ಕೇಶವಮೂರ್ತಿಗಳ ಶಿಷ್ಯರು. ಅವರ ಮನೆಯಲ್ಲೇ ಇದ್ದುಕೊಂಡು ಸದಾಕಾಲ ಅವರ ಸೇವೆಯನ್ನು ಮಾಡ್ತಾ ನಾಲ್ಕಾರು ವರ್ಷಗಳ ಕಾಲ ಅವರಿಂದ ಗಮಕ ಕಲೆಯನ್ನು ಅಭ್ಯಾಸ ಮಾಡಿದ್ದಾರೆ. ಗುರುಗಳ ಪೂರ್ಣ ಅನುಗ್ರಹದೊಂದಿಗೆ ಗಮಕ ಕಲೆಯಲ್ಲಿ ತುಂಬ ಒಳ್ಳೆಯ ಒಂದು ಶಿಕ್ಷಣವನ್ನು ಪಡೆದಿದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ ಹಲವಾರು ಗಮಕ ಕಾರ್ಯಕ್ರಮಗಳನ್ನು ನೀಡಿ ಜನಪ್ರಿಯರಾಗಿದ್ದಾರೆ. ಅವರು ಶಿವಮೊಗ್ಗದಲ್ಲಿ ತಮ್ಮ ಗುರುಗಳು ಗಮಕ ಗಂಧರ್ವ ಅಂಥೇಳಿ ಹೆಸರಾಗಿದ್ದರು. ಹಾಗಾಗಿ ಗಂಧರ್ವ ಅನ್ನೋ ಹೆಸರನ್ನು ಇಟ್ಕೊಂಡು ಗಂಧರ್ವ ಗಮಕ ಪಾಠಶಾಲೆ ಅನ್ನುವಂಥ ಪಾಠಶಾಲೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ 5 ಭಾಗಗಳಲ್ಲಿ ಈ ಪಾಠಶಾಲೆಯನ್ನು ನಡೆಸ್ತಾರೆ. ವಿನೋಬ ನಗರ, ಅಶೋಕನಗರ, ಜಯನಗರ, ಕೋಟೆ ರಸ್ತೆ ಮತ್ತು ಬಿಬಿ ರಸ್ತೆ, ಈ 5 ಪ್ರದೇಶಗಳಲ್ಲಿ ಪಾಠಶಾಲೆಯನ್ನು ಅವರು ನಡೆಸ್ತಾರೆ. ಈ ವಿಷಯ ಹೆಚ್ಚು ಜನರಿಗೆ ತಲುಪುವಂತೆ ಆಗಬೇಕು. ಹೆಚ್ಚು ಯುವಕರು, ಯುವತಿಯರು, ಮಕ್ಕಳು ಈ ಕಲೆಯನ್ನು ಅಭ್ಯಾಸ ಮಾಡಿ ಮುಂದಿನ ತಲೆಮಾರಿಗೆ ಈ ಕಲೆ ಮುಂದೆ ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಜಯನಗರದ ರಾಮ ಮಂದಿರದಲ್ಲಿ ನಡೆಯುತ್ತೆ. ಉದ್ಘಾಟನೆಯನ್ನು ನಾಡಿನ ಹಿರಿಯ ವ್ಯಾಖ್ಯಾನಕಾರರಾದಂಥ ಶ್ರೀಯುತ YSV ದತ್ತ ಅವರು ನಡೆಸ್ಕೊಡ್ತಾರೆ. ಶ್ರೀ YSV ದತ್ತ ಅವರು ಕಡೂರು ಕ್ಷೇತ್ರದ ಶಾಸಕರಾಗಿದ್ದರು, ಅವರು ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಇದ್ದವರು. ಅವರು ಕುಮಾರವ್ಯಾಸನ ವಂಶಸ್ಥರು ಅಂತ ಹೇಳಿ ಕರೀತಾರೆ. ಅವರು ಗಮಕ ಕಲೆಯ ವ್ಯಾಖ್ಯಾನದಲ್ಲಿ ತುಂಬ ಜನಪ್ರಿಯರಾಗಿದ್ದಾರೆ. ಅವರು ಈ ಒಂದು ಉದ್ಘಾಟನೆ ನಡೆಸೋದಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಪ್ರಸಾದ್ ಭಾರದ್ವಾಜ್ ಅವರ ಬಗ್ಗೆ ಅವರಿಗೆ ತುಂಬ ಅಭಿಮಾನ. ಅವರು ಎಲ್ಲೇ ಕಾರ್ಯಕ್ರಮ ಆಗಲಿ ಪ್ರಸಾದ್ ಭಾರದ್ವಾಜ್ ಅವರನ್ನ ವಾಚನಕ್ಕೆ ಕರೆದುಕೊಂಡು ಹೋಗ್ತಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಿವಮೊಗ್ಗ ಕರ್ನಾಟಕ ಗಮಕಲಾ ಪರಿಷತ್ತಿನ ಶಿವಮೊಗ್ಗ ಜಿಲ್ಲಾ ಶಾಖೆಯ ಗೌರವಾಧ್ಯಕ್ಷರಾದಂಥ ಶ್ರೀಯುತ TR Ashwathnarayan Shetty ಅವರು ಹಾಗೂ ಹೊಸಹಳ್ಳಿಯ ವೆಂಕಟರಾಮ್ ಅವರು ಹಿರಿಯ ವ್ಯಾಖ್ಯಾನ ಕಾರ್ಯಕ್ರಮ ಇರುತ್ತೆ. ಪ್ರಸಾದ್ ಭಾರದ್ವಾಜ್ ಅವರಿಂದ ವಾಚನ ಹಾಗೂ ಹಿರಿಯ ವ್ಯಾಖ್ಯಾನಕಾರರಂಥ ಶ್ರೀ YSV ದತ್ತ ಅವರಿಂದ ವ್ಯಾಖ್ಯಾನ ಇರುತ್ತೆ. ಅವರ ವ್ಯಾಖ್ಯಾನವನ್ನು ಕೇಳೋದೇ ಒಂದು ತುಂಬ ಒಳ್ಳೆಯ ಅನುಭವ. ಅವರು ಹೇಗೆ ಹಿಂದಿನ ಅವತ್ತಿನ ಮಹಾಭಾರತ ರಾಮಾಯಣದ ಕಾಲ ಇತ್ತು, ಇವತ್ತಿಗೂ ಅದು ಹೇಗೆ ಪ್ರಸ್ತುತವಾಗಿದೆ, ಇವತ್ತಿನ ರಾಜಕೀಯಕ್ಕೆ ಅದು ಹೇಗೆ ಪ್ರಸ್ತುತವಾಗಿದೆ ಅನ್ನೋದನ್ನ.
ಈ ಕಲೆ ಉಳಿಯತ್ತೋ ಇಲ್ವೋ ಅಂತ. ಒಟ್ಟು 13 ಜನ ಇದ್ದಾರೆ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ. ಬಿಲೋ 40 ಇಲ್ಲಿ ಅಭ್ಯಾಸ ಮಾಡ್ತವ್ರು 13 ಜನ. ಹಾಗಾಗಿ ಈ ಒಂದು ಪ್ರಯತ್ನ ಮಾಡಿ ಇನ್ನೊಂದು 10 ವರ್ಷಕ್ಕೆ ಪ್ಲಾನಿಂಗ್ ಮಾಡಿಕೊಂಡು ಒಂದು 25 ಜನ ಆದರೂ ಈ ಒಂದು ಗಮಕ ಕಲೆಗೆ ಇದಾರಪ್ಪ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂತ ಮಾಡಿಕೊಂಡ್ರೆ, ಆ ಒಂದು ಉದ್ದೇಶದಲ್ಲಿ ನಮ್ಮ ಗಮಕ ಕಲೆ ನಮ್ಮ ಜಿಲ್ಲೆ ತುಂಬ ಹೆಸರು ಮಾಡಿದೆ. ಆ ಒಂದು ಕಲೆ ಇಲ್ಲಿ ಉಳಿಬೇಕು. ಅದಕ್ಕೋಸ್ಕರನೇ ಈ ಒಂದು ಗಮಕ ಪಾಠಶಾಲೆಯ ಮುಖಾಂತರ ಪಾಠಗಳನ್ನು ಹೇಳುವಂಥದ್ದು ನನ್ನ ಒಂದು ಸಣ್ಣ ಪ್ರಯತ್ನ ಅಷ್ಟೇ.
ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ. ನೆರೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಗೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು. ಶ್ರೀಮದಾಗಮ ಕುಲಕ್ಕೆ ನಾಯಕ, ಶ್ರೀಮದಾಗಮ ಕುಲಕ್ಕೆ ನಾಯಕ, ಭಾರತಾಕೃತಿ ಪಂಚಮ ಶ್ರುತಿಯ.